Hello everyone, welcome back to my YouTube channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ನನ್ನ ಹೇರ್ ಕಲರ್, ನಾನು ಹೇರ್ ಕಲರ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಹೆನ್ನ ಮೆಹಂದಿನ ಯೂಸ್ ಮಾಡ್ತೀನಿ. ಹೆನ್ನ ಮೆಹಂದಿನಲ್ಲಿ ಅವರು ಅಂದರೆ how to use ಅಂತ ಬರೆದಿರ್ತಾರಲ್ಲ, ಆ ರೀತಿ ನಾನು ಅಪ್ಲೈ ಮಾಡ್ಕೊಳ್ಳಲ್ಲ. ಆ ಥರ ಮಾಡಿಕೊಂಡ್ರೆ ನನಗೆ ಹೇರ್ ಕಲರ್ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಆದ್ದರಿಂದ ನಾನು ಯಾವ ರೀತಿ ಹೇರ್ಗೆ ಕಲರ್ ಆಗೋ ಥರ ಹಚ್ಕೋತೀನಿ ಅನ್ನೋದನ್ನು ಈ ಒಂದು ವಿಡಿಯೋನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಎನ್ನ ಮೆಹಂದಿ ಪ್ಯಾಕೆಟು ಮತ್ತು ಟೀ ಡಿಕಾಕ್ಷನ್ನು ಮತ್ತು ಮೊಸರು, ಇವು ಮೂರಿದ್ದರೆ ಸಾಕು. ಮೊದಲಿಗೆ ನಾವು ಟೀ ಡಿಕಾಕ್ಷನ್ನ ತಯಾರು ಮಾಡ್ಕೋಬೇಕು. ಫಸ್ಟು ಟೀ ಪೌಡರ್ನ ನೀರು ಜೊತೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದು ಬಣ್ಣ ಬಿಡೋವರೆಗೂ ಕುದಿಸ್ಕೋಬೇಕು. ಕುದಿಸಾದ್ಮೇಲೆ ಅದು ಫುಲ್ಲು ತಣ್ಣಗಾದಮೇಲೆ ಸೋಸ್ಕೊಂಡು ಇಟ್ಕೋಬೇಕು. ಸೋಸ್ಕೊಂಡು ಇಟ್ಕೊಂಡಾದಮೇಲೆ ಇನ್ನೊಂದು ಸೈಡಲ್ಲಿ ಮೊಸರೂ ತಗೋಬೇಕು. ಇವು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಇಡಬೇಕು. ಓವರ್ ನೈಟ್ ಇಟ್ಟಾದಮೇಲೆ ಮಾರ್ನಿಂಗು ನಾವೇನು ಮಾಡ್ತೀವಿ, ಅದನ್ನು ನನ್ನ ಹೇರ್ಗೆ ಹಚ್ಕೊಳ್ಳೋದ್ರಿಂದ ಹೇರ್ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ಟೀ ಡಿಕಾಕ್ಷನ್ ಜೊತೆಯಲ್ಲಿ ಎನ್ನ ಮೆಹಂದಿ ಏನಿದೆ ಅದನ್ನು ನಾನು ಕಲಸ್ಕೋತಾ ಇದ್ದೀನಿ. ನೀವು ನಿಮ್ಮ ಹೇರ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ನೋಡಿಕೊಂಡು ಕಲಸ್ಕೊಬೋದು. ಈಗ ಟೀ ಡಿಕಾಕ್ಷನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಪೌಡರ್ ಜೊತೆಗೆ. ಮೆಹಂದಿ ಪೌಡರ್ಗೆ ನಾನು ಟೀ ಡಿಕಾಕ್ಷನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಅದನ್ನು ಚೆನ್ನಾಗಿ ಕಲಸ್ಕೊಂಡು ಗಂಟು ಹಾಕ್ದಂಗೆ ಕಲಸ್ಕೊಬೇಕು. ಅದಾದಮೇಲೆ ನೆಕ್ಸ್ಟು ಅದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರನ್ನ ಆ್ಯಡ್ ಮಾಡಿ ಎಲ್ಲ ಚೆನ್ನಾಗಿ ಒಂದು ಸಲ ಕಲಸ್ಕೊಂಡು ಅದನ್ನು ನಾನು ಓವರ್ ನೈಟ್ ಇಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ವೀಡಿಯೋನಲ್ಲಿ ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮ್ಮ ಹೇರ್ಗೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಲರ್ ಆಗಿರುತ್ತೆ ಕೂಡ. ನೀವು ಕೂಡ ಮನೆಯಲ್ಲಿ ಈ ರೀತಿ ಟ್ರೈ ಮಾಡ್ಬೋದು. ಅಂದರೆ ಇದು ಒಂಥರ ನ್ಯಾಚುರಲಾಗೂ ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಏನು ಅಂದರೆ ಕಲರ್ ಹಾಕೊಳ್ಳೋದ್ರಿಂದ ಮುಖದಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಚಸ್ ಥರ ಆಗ್ಬಿಡುತ್ತೆ. ಈ ರೀತಿ ಹಾಕೊಳ್ಳೋದ್ರಿಂದ ಒಂದು ಏನು ದೇಹಕ್ಕೂ ತಂಪು ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಹೇರ್ ಕಲರು.
ಬಾಲ್ಯದಿಂದಲೇ ಸುಖ ಸಂತೋಷದಿಂದ ದೂರವಾಗಿ.
ಇದು ಮೂರನ್ನು ಓವರ್ ನೈಟ್ ಕಲಸಿ ಇಟ್ಬಿಟ್ಟು ಬೆಳಿಗ್ಗೆಗೆ ಎದ್ದು ಇದನ್ನು ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟರು ಸಾಕು, ತುಂಬಾ ಕಲರು ಚೆನ್ನಾಗಿ ಬರುತ್ತೆ ನಿಮ್ಮ ಕೂದಲುದು. ನೀವು ಕೂಡ ಇದೇ ಥರ ಕಲಸ್ಕೊಂಡು ಓವರ್ ನೈಟ್ ಇಡಿ, ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಆಮೇಲೆ ಅಪ್ಲೈ ಮಾಡಾದಮೇಲೆ ನಂದು ಹೇರ್ ಕಲರ್ ಯಾವ ಥರ ಕಾಣಿಸ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಇವಾಗ ಮಾರ್ನಿಂಗ್ ಆಗಿದೆ, ಓವರ್ ನೈಟ್ ಬಿಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಲರು ಆಗಿದೆ ಅಂತ ಅಂದ್ಬಿಟ್ಟು ಅದರಲ್ಲೇ ಕಲರ್ ಬಂದುಬಿಟ್ಟಿದೆ ಆಲ್ರೆಡಿ. ಈಗ ಅಪ್ಲೈ ಮಾಡೋದೊಂದೇ. ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಅಪ್ಲೈ ಮಾಡಿಸ್ಕೊತಾ ಇದ್ದೀನಿ. ಮತ್ತು ನೀವು ಏನು ಗೊತ್ತಾ, ಅಪ್ಲೈ ಮಾಡುವಾಗ ನಿಮ್ಮ ಸ್ಕಿನ್ಗೆ ಆಗದೆ ಇರೋ ಥರ ಅಪ್ಲೈ ಮಾಡಿಸ್ಕೊಳ್ಳಿ, ಇಲ್ಲಾಂತಂದರೆ ಸ್ಕಿನ್ ಕೂಡ ಕಲರ್ ಬರುತ್ತೆ. ಆದ್ದರಿಂದ ಸ್ವಲ್ಪ ನೋಡಿಕೊಂಡು ಹೇರಿಗೆ ಮಾತ್ರ ಹಚ್ಚಿಸ್ಕೊಳ್ಳಿ. ಮತ್ತು ಏನು ಅಂತಂದರೆ ಅಲ್ಲಿ ಇಲ್ಲಿ ಆಗಿದ್ದರೆ ಅದನ್ನು ಸ್ವಲ್ಪ ಹತ್ತಿ ತಗೊಂಡು ಬಟ್ಟೆ ತಗೊಂಡು ಒರೆಸ್ಕೊಬಿಡಿ. ಸ್ಕಿನ್ಗೆ ಆಗದೆ ಇರೋ ರೀತಿ ನೀವು ಹಚ್ಕೋಬೇಕು.
ಇವಾಗ ನೋಡಿ ಹಚ್ಕೋತಾ ಇದ್ದೀನಿ ನಾನು. ಹಚ್ಕೊಂಡು ಆದಮೇಲೆ ನಾನು ನಿಮಗೆ ಹೇರ್ ವಾಶ್ ಮಾಡಿ, ಅಂದರೆ ನೀವು ವಾಶ್ ಮಾಡುವಾಗ ಇದನ್ನು ಶಾಂಪು ಹಾಕೋಬಾರ್ದು, ಬರೀ ನೀರಲ್ಲಿ, ಅಂದರೆ ವಾಮ್ ವಾಟರು, ತೀರಾ ಬಿಸಿನೂ ಇರಬಾರ್ದು ತೀರಾ ತಣ್ಣಗೂ ಇರಬಾರ್ದು, ಅಂಥ ವಾಟರಲ್ಲಿ ನೀವು ಬರೀ ಕೂದಲನ್ನ ತೊಳ್ಕೊಬೇಕು, ಶಾಂಪು ಹಾಕಬಾರ್ದು. ಮತ್ತು ನಾಳೆ ಬೆಳಗ್ಗೆ ಅಂದರೆ ಒಂದಿನ ಆದಮೇಲೆ ಬೇಕಾದ್ರೆ ನೀವು ಶಾಂಪು ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಆವಾಗ ಕಲ್ಲರು ತುಂಬಾ ಚೆನ್ನಾಗಿ ಕೂದಲಿಗೆಲ್ಲ ಹಿಡ್ದಿರುತ್ತೆ.
ಏನಾಯಿತು? ಚೆನ್ನಾಗಿ ಇಷ್ಟೊತ್ತರೆಗೂ ಚೆನ್ನಾಗಿದ್ದು ಈಗ ಹೆಂಗೆಂಗೋ ನೋಡೋಕೆ ಸ್ಟಾರ್ಟ್ ಆಗೋದು.
ಹಚ್ಕೊಳ್ಳಮ್ಮ ಹಿಂಗೆ ಹಿಂಗೆ
ಯಾಕೆ ವಿ?
ನೀವು ಇದನ್ನ ಅಪ್ಲೈ ಮಾಡಾದ್ಮೇಲೆ ಹೇರಿಗೆ ಈ ರೀತಿ ಒಂದು ಕವರ್ ಆದರೂ ಹಾಕೊಳ್ಳಿ, ಇಲ್ಲಾಂತ ಅಂದರೆ ಹೆಡ್ ಗ್ಲೌಸ್ ಬರುತ್ತೆ, ಅದನ್ನಾದರೂ ನೀವು ಹಾಕ್ಕೊಂಡು ಈ ರೀತಿ ಕವರ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅದು ಡ್ರೈ ಆಗಲ್ಲ. ಡ್ರೈ ಆದರೆ ಏನಾಗುತ್ತೆ, ನಿಮಗೆ ಕಲರು ನೀಟಾಗಿ ಹತ್ತಲ್ಲ ಅದು ಕೂದಲಿಗೆ. ಈ ರೀತಿ ಕವರ್ ಮಾಡ್ಕೊಳ್ಳೋದ್ರಿಂದ ಅದು ನೀರು ಅಂಶ ಏನಿದೆ ಅದು ಹಾಗೇನೆ ಇರೋದ್ರಿಂದ ಕಲ್ಲರು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟು ವಾಶ್ ಮಾಡಿದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದನ್ನು ಕಲರ್ ಯಾವ ಥರ ಬಂದಿದೆ ಅಂತ ನಾನು ಆಮೇಲೆ ತೋರಿಸ್ತೀನಿ ವಿಡಿಯೋದಲ್ಲಿ.
ನಿಮಗೆ ಇವಾಗ ನಾನು ಹೇರ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಹೇರ್ಗೆಲ್ಲ ಯಾವ ಥರ ಕಲರ್ ಆಗಿದೆ ಅಂತ ಅಂದ್ಬಿಟ್ಟು. ನೀವು ಕೂಡ ಹೀಗೇ ಮನೆಯಲ್ಲಿ ಟ್ರೈ ಮಾಡ್ಬೋದು. ನಿಮಗೆ ಗ್ರೇ ಹೇರ್ಸ್ ಇದ್ದರೆ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡು ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. Okay, thank you.